ಮಾತೆರೆಗ್ಲ ಸೊಲ್ಮೇಲು.
ಹರೇ ರಾಮ ಹರೇ ಕೃಷ್ಣ.
ಸೊ ಫ್ರೆಂಡ್ಸ್, ಎಂಗಲ ಲಾಸ್ಟ್ ವಿಡಿಯೋ ತೂದಿತ್ತಾರತೆ. ಲಾಸ್ಟ್ ವಿಡಿಯೋಡು ಎಂಕುಲು ಇಲ್ಲಾರ್ದು ಇಡೆ ಮುಟ್ಟ ಬರ್ಪಿನ ವಿಡಿಯೋ ಎತ್ತಂಡು, ಘಾಟಿಡ್ ಚಾ ಪರ್ಪಿನ ವಿಡಿಯೋ ಎತ್ತಂಡು, ಮೂಲು ಬ್ರೆಡ್ ಬ್ರೆಡ್ ತಿನ್ಪಿನ ವಿಡಿಯೋ ಎತ್ತಂಡು. ಸೊ ಎಂಕುಲು ಕಾಂಡೇಡ್ದು ಇಡೆ ಮುಟ್ಟ ಬರ್ರೆಗ್ ಎಂಕುಲು ಪೆಟ್ರೋಲು ಬೊಂಡ ಬೊಕ ಒಂಜಿ ರೂಪಾಯಿ ಫುಡ್ ಖರ್ಚು ಮಲ್ದುಜ. ಎಂಕುಲು ಪೂರೆಲ್ಲ ಇಲ್ಲಾರ್ದೆ ಕಂತದ್ದು ಕಷ್ಟ ಬುಡ್ದು ಮಲ್ತದು ತಿಂಡ. ಸೊ ಇತ್ತೆ ಇತ್ತೆ ಎಂಕುಲು ಒಡೆ ಬೈದ, ದಾಯಿ ಬೈದ ಪಂದ್ ಈ ಲಾಗಡ್ ಪನ್ಪ. ಸೊ ಇನಿ ಡೇಟ್ ಬರ್ತದೆ four fourth December two thousand twenty four. ಎಂಕುಲು ಇನಿ December four two thousand twenty four ಎಂಕುಲು ದಾದ ಸೆಲೆಬ್ರೇಟ್ ಮಲ್ತೊಂದುಲ್ಲ ಪಂಡ, ನಮ್ಮ ಕನ್ನಡದ ಹೆಮ್ಮೆ ಆಯಿನ ನಮ್ಮ ಮೈಸೂರು ದಸರಾದ ಎಡುಮ ವರ್ಷದಿಂಚಿ ಆ ಚಾಮುಂಡೇಶ್ವರಿ ದೇವಿನ ಆ, ತುಂಬೊಂದಿತ್ತಿನ ಒಂಜಿ ಅರ್ಜುನೆ ಪನ್ಪಿನ ಆನೆ ಲಾಸ್ಟ್ ಒಂದೇ ಒಂದೇ ದಿನ December four two thousand twenty three ಒಂದೇ ಒಂಜ್ ಒಂಜಿ ಕಾಡಾನೆನ ಕಾರ್ಯಾಚರಣೆ ಪೋದು ಅಲ್ಪ ಆ ಮರಣ ಉಂದಾಂಡಾರ್ನ. ಅಂಚ ಎಂಕುಲು ಇನಿ ಏನ ಮಲ್ದ ಪಂಡ, ನಮ್ಮ ಒಡೆ ಒಡೆ ತಿರ್ಗರೆ ಪತ್ತರ ಐಕ್ ನೈಕ್ ಪುರ ಪೊಪ್ಪಗೆ. ಸೊ ಅವೊಂಜಿ ಅಂಚಿನ ಒಂಜಿ ಹೆಮ್ಮೆದ ಒಂಜಿ ವಿಷಯ, ಆ ಒಂಜಿ ಹೆಮ್ಮೆದ ಒಂಜಿ ಅಟ್ಲೀಸ್ಟ್ ಆ ಅರ್ಜುನ ಅರ್ಜುನೆ ತೀರ್ಪೋನಗ ಎಂಕಲೆಗ್ ಬರ್ರೆಗ್ ಆದಿತ್ತುಜಿ. ಸೊ ಅಟ್ಲೀಸ್ಟ್ ಐಕ್ ಪಂದ್ ಎಂಕುಲು ಇನಿ ಅಟ್ಲೀಸ್ಟ್ ಆ ಒಂಜಿ ಇತ್ತೆ ತೀರ್ದು ಇನಿಕ್ ಈ- ಈ ಇನಿತ ದಿನಕ್ಕೂ ಒಂಜಿ ವರ್ಷ ಆಪುಂಡು. ಸೊ ಅಂಚ ಎಂಕುಲು ಇನಿ ಒಂಜಿ ವರ್ಷ ಎಂಕಲೆಗ್ ದಾಲ ಗೊತ್ತಿತ್ತುಜಿ ಒಲ್ಪ ಏನಗತೆ ಏನ ಪಂದ್. ಒಂಜಿ ಕಾಂಡೆ ಇಲ್ಲಾರ್ದು ಮೂಜಿ ಗಂಟೆ ಇಲ್ಲ ಬುಡ್ದ, ಇತ್ತ ಗಂಟೆ ಪತ್ತೊಂಜಾಂಡ್. ಸೊ ನಾಡೋ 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 ಇತ್ತೆ ಬತ್ತ ಅಲೆ ಮುಲ್ಪ ಒಂದು ಫುಲ್ ಕಾಡ್. ಆ, ಮುಲ್ಪ ಕಾಡುದಾದ ಪಂಡ ಆನೆಲು ಅವನ್ ಪೂರ ಮಸ್ತ್ ಉಂಡುಗೆ ಮುಲ್ಪ. ಆ, ಅಂಚ ಬೊಕ್ಕ ಮುಲ್ಪ ಕಾರ್ಲ ಬರ್ಪುಜಿ, ಎಂಕಲ್ನ ಕಾರ್ ಸಡನ್ ಅತೆ. ಸೊ ಡೌನ್ ಪೂರ ಇರೆಗ್ ತಾಗುಂಡು. ಅಂಚ ಎಂಕುಲು ನಡ್ತೊಂದು ಬರೊಂದುಲ್ಲ. ಸೊ ಬ್ರೇಕ್ಫಾಸ್ಟ್ ಪೂರ ಆತನ ಎಂಕಲ್ನ. ಸೊ ತೂಕ ನಮ್ಮ ಅರ್ಜುನನ ತೂದು ನಮಸ್ಕಾರ ಮಲ್ತದು ಪೊರ್ಲುಡ್ ಪೋದ್ ಬರ್ಕ ಬಲೆ. ನಿಕುಲ್ಲ ಪೂರ ಆತೆ ಯಾ ನಿಕಲೆಗ್ಲ ಪೂರ ಒಂಜಿ ಪನ್ಪಿನಿ. ಆ, ನಮ್ಮ ಒಡೆ ಒಡೆ ತಿರ್ಗರೆಗ್ ಐಕ್ ನೆಕ್ ಪೂರ ಪತ್ತರೆ ಪೋಪ. ಇನಿಕ್ ತೂಲೆ, ಯಾನೊಂಜಿ ಪನ್ಪಿನಿ, ಇನಿಕ್ ಒಂದೊಂಜಿ ಏತ್ ಫೇಮಸ್ ಉಂದೇ ಮಿನಿ ಸಿಟಿಟ್ ಪೂರ ಆಪುಂಡ ಒಂದು ಏತೋ ಮಲ್ಲ ಫೇಮಸ್ ಪ್ಲೇಸ್ ಆದ್ ಪೋತು. ದಾಯೆ ಪಂಡ ಎಡುಮ ವರ್ಷ ಒಂಜಿ ಆ ಮೈಸೂರು ಚಾಮುಂಡೇಶ್ವರಿ ದೇವಿನ ತುಂಬುದಿನ ಒಂಜಿ ಅರ್ಜುನೆ ಪನ್ಪಿನ ಒಂಜಿ ಆನೆ ತೀರ್ಪೋತುನ್ ಪನ್ನಗ ಅವೇ ಒಂದು ಸಿಟಿಟ್ ಪೂರ ಆತನ ಮಲ್ಲ ಸುದ್ದಿ ಆತು. ಮಲ್ಲ ಐಕ್ ಪೂರ ಎಂಟ್ರಿ ಟಿಕೆಟ್ ಪೂರ ದೀತ್ವೇರ್ ಅವೇನ್ ತುವರೆಗ್ ಪೂರ. ಆ, ಏನ ಆಯ್ತಾ ಸಮಾಧಿನ್ ತುವರೆ ಪೂರ. ಮೂಲ್ ತೂಲೆ, ಒಂಜಿ ನರಮಾನಿ ಇಜ್ಜಿ ಅಂಚಿಂಚಿ ಪೋರೆ, ಒಂಜಿ ಬ್ಯಾನರ್ ಇಜ್ಜಿ, ಬೋರ್ಡ್ ಇಜ್ಜಿ, ದಾಲ ಇಜ್ಜಿ. ದಾಯೆಗ್ ಒಂದು ಪೂರ ಏರ್ಲ ನೆಕ್ ಸ್ಪಂದಿಸ ಒಂದಿಜ್ಜೇರು. ಸೊ ನಮ್ಮ ಒಂದೇನು ಆಯ್ನಾತ್ ಎಂಕುಲು ಕೆಲವೊಂಜಿ ವಿಷಯ ಗೆತ್ತು ಗೆತ್ತದ ಎಂಕುಲು ಇಂಚ ಪೂರ ತೂವೊಂದುಲ್ಲ. ಸೊ ನಮ್ಮ ಅಲ್ಪ ಪೋಯಿ ಅಲ್ಪ ತೂಕ ಏನ ಆಪುಂಡು ಬಂದು ಬೊಕದ ಸ್ಟೋರಿ ಬೊಕ ಪನ್ಪೆ.
ತುಲೆ ಕಾಡು ತುಲೆ. ಒಂಜಿ ದಿನೊಟು ಒಂಜಿ ಟೈಮ್ಡ್ ಇಂಚೆನೆ ಒಂದೇ ರೋಡ್ದ ಮಿತ್ತು ಅರ್ಜುನೆ ನಡ್ತೊಂಬೈದಿತ್ತೀನಿ. ಕಾಡುಗ್ ಉಲಾಯಿ ಪೋವೊಡು ದುಂಬು. ಸ್ವಲ್ಪ ಕೆಲವು ಗಾಡಿಲು ಪೂರ ಉಂಡು ತುಕ ದಾದ ಬಂದು. ಸೊ ಬಲೆ ನಮ್ಮೆತ್ತೆ ಚೂರು ಕೈತೋಲ್ ಕೈತೋಲ್ ಆಯ್ ಲೆಕ್ಕ ಉಂಡು.
ಒಂದು ಮುಲ್ಪ ಪೂರ ಬ್ಯಾನರ್ ಪೂರ ಉಂಡು.
ಅಂದ್ ಮೂಲ ಒಂಜಿ ತುಲೆ ಒಡ್ಡೆ ಮುಟ ಬಣ್ಣ ಒಂಜಿ ಈತಿಯಲ್ಲಿ ಈತ್ ಮಲ್ಲ ವಿಷಯ. ನಮ್ಮ ಇಡೀ ಯಾನೊಂಜಿ ಪನ್ಪಿನಿ ಯಾನ್ ಸತ್ಯ ಎನ್ನ ಭಾವನೆ ಎಂಚ ಪಂಡ, ನಮ್ಮ ಇಡೀ ಕನ್ನಡಪ್ಪ ಜೋಕುಲು ಒಂಜಿ ಆನಿದ ಒಂಜಿ ದಿನ ನಮ್ಮ ಇಡೀ ತರ ತಗ್ಗ ದಿನ ದಿನ ಆನಿ ಒಂಜಿ. ಸೊ ಅಂಚಿನ ಒಂಜಿ ದಿನನ ಮೊಗುಲ್ಪುರ ತುಲೆಗೆ ಒಂಜಿ ದಾಲೇಜಿಂದ ಯಾನ್ ಈ ಕಲೆ ಬ್ಯಾನರ್ ತೋಪ ತುಲೆ. ಒಂಜಿ ರಡ್ಡ್ ಕಡೆಟ್ ಎಂಕ್ ಬ್ಯಾನರ್ ತಿಕ್ಕಣಿ ಇಂಚಿನ ತುಲೆ. ಇಂದೆ ಒಂದು ನಿಕಲೆ ಕಾಣ್ಲ ತೋಜುಂಡ ತುಲೆ. ಈತ್ ಮುಟ್ಟ ಬತ್ತೆ ಯಾನ್ ತುಲೆ. ಈತಿಯಲ್ಲೇ ಬ್ಯಾನರ್ ಬಾಡ್ದೇರು. ಆ ಏರೆಗ್ ದಾದ ಬಂದು ಗೊತ್ತಾಪುಂಡು ಬಂದೊಂದು. ಸೊ ಮುಲ್ಪೆತ್ತ ಉಲಾಯ್ ಬತ್ತ ಎಂಕುಲು ಮೈನ್ ರೋಡ್ ಹೊಡ್ದು. ಮುಲ್ಪ ಒಂಜಿ ಆಕ್ಚುಲಿ ಬ್ಯಾನರ್ ತುಯ್ಯೆ. ಮುಲ್ಪ ಏನ ಪಂಡ ಮಸ್ತ್ ಆನೆದ ಸಂಚಾರ ಪೂರ ಉಂಡು. ಸೊ ಒಂಚೂರು ಜಾಗೃತೆ ಡಿಪ್ಲೆ ಪಂದ್ ಒಂಜಿ ಬ್ಯಾನರ್ ಪಾಡ್ದೇರು. ಸೊ ತುಲೆ ರೋಡ್ ಎಂಚುಂಡು ಪಂದ್. ಇಂದೆ ಒಂದು ರೋಡ್ ಒಂದು ಆಕ್ಚುಲಿ ರೋಡು ದುಂಬಿತ್ತುಜಿ ದುಂಬಿತ್ತುಜಿ. ಒಂದು ಆಕ್ಚುಲಿ ಅರ್ಜುನೆ ತೀರ್ಪೋಯಿ ಬೊಕ್ಕ ಆ, ಮಲ್ತಿನ ರೋಡ್ ಒಂದು ಟೆಂಪರರಿ ರೋಡ್ ಒಂದು. ನೆಟ್ಟಿತ್ತೆಲ್ಲದಲ್ಲ ಗಾಡಿ ವೆಹಿಕಲ್ ಪೂರ ಪೋಪುಜಿ, ಟ್ರ್ಯಾಕ್ಟರ್ ಪೂರ ಪೋಪುಂಡು ತೋಜೋಡು. ಆ, ಪಂಡ ರೋಡ್ ಮಾರ್ಕ್ಸ್ ಉಂಡು. ತೀರ್ಪೋನಾಗ ಮಲ್ದಿನ ರೋಡ್ ಇಜ್ಜಿಂಡ ಮೂಲ ರೋಡ್ ಗೀಡ್ ಪೂರ ದಾಲ ಎತ್ತುಜಿ ತುಂಬು. ಅಯ್ಯೋ, ಎಂಕುಲು ಸ್ಟಕ್ ಅದು ಪೋಯ ಮಾರೆ ಮಿಡ್ಲಡ್. ದಾಯಿ ಸ್ಟಕ್ ಆಯಿನ್ ಬಂಡ ಹಿಂದೆ ಒಂದು ರೋಡ್ ಉಂಡತೆ.
ದೇವರು
ಹಿಂದೆ ತುಲೆ ಒಂದು ರೋಡ್ ಉಂಡತೆ, ಫುಲ್ಲು ಕೆಸರು, ಅಂಟ ಅಂಟು ಪತ್ತದ ಪೋಪುಂಡು ಕಾರಡ್.
ಎಂತ ಅಂಟು
ಅಂಚಾದ ಕಡೆಕ್ ದಾದಾಂಡ್ ನಮ್ಮ ಮೇಡಮ್ನ ಚಪ್ಪಲ್ ಉಂಡತೆ ಅಲೆ ಇಂಚಾಂಡ್ ಕಡೆಕ್. ಸೊ ಇತ್ತೆ ನಮ್ಮ ಸ್ಟಕ್ ಆದ ಇತ್ತೆ ಯಾರಾಯ್ಕ್ ಪಿನ್ ವಾಡುವೆರ್ಗೆ ಮಕ ಮೂಲ್ ಚಪ್ಪಲ ಗಾಡಿ ನೋಡಿ ನಾಡು ಪೋಪಿನಿ ಈ ಕಾಡುಡು.
ಚಪ್ಪಲ ಅಂಗಡಿ ಆನೆ ಯಾನೆ ಒಂದು.
ದಾರಿ ಮೇ ದಾದಾ ಪಾಡುವೆತ್ತೆ
ಲಾಭ ಲಾಭ.
ಚೂರು ಈರ್ನ ಚಪ್ಪಲ್ ಕೊರ್ಲೆ.
ಡೈ
ಚೂರು ಹೆಲ್ಪ್ಗ್ ಈರ್ ದಾಯಿಗ್ ಈರ್ ಎಂಕ್ ಹೆಲ್ಪ್ ಮಲ್ಪೊಡು.
ಫುಲ್ ಬರಿ ಅಡಿತ್ತು. ಯಬ್ಬ, ನಿಂಗೆ ಚಪ್ಪಲ್ ಸರಿ ಅಂಪರಕ್ಕೆ ದನೋರಿಯನ್ನ ಕಾರನ್ನ ಹಾಲು ಅಂಪರತ ನಿಂಗೆ ಜಾಗ ಪನೋಡು ಎಂಚ.
ಅಪ್ಪ ಅರ್ಜುನ
ಎಲ್ಲಿದ್ಯಪ್ಪ?
ಎಷ್ಟು ನಡಿದ್ರು ಏತ್ ನಡತುಂಡಲ್ಲ.
ನಾವಿಲ್ಲಿ ಬೊಬ್ಬೆ ಹೊಡೆದ್ರು ಯಾರು ಕೇಳಲಿಕ್ಕಿಲ್ಲ ಮಾರ್ರೆ.
ಮೂಲು ಒಂಜಿ ನರಮಾನಿಜ್ಜಿ ಗೊತ್ತುಂಡೆ.
ಶ್ರೀ.
ನಡ್ತೊಂಡು ಬರ್ಪುಂಡು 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 ಒದ್ಯಾವರ.
ಅದು ಕೂಡ ಅಲ್ಲಿ ಅವಲ ಅಲ್ಪ ಒಂಜಿ ಬ್ಯಾನರ್ ಇತ್ತುಂಡು, ಮುಲ್ಪ ಆನೆಗಳು ಜಾಸ್ತಿ, ಇಲ್ಲಿ ಆನೆಗಳು ಜಾಸ್ತಿ, ಎಚ್ಚರಿಕೆ ಅಂತ.
ಹ್ಮ್ ಹ್ಮ್
ಸೊ ಅದನ್ನ ನೋಡಿ ಇನ್ನೂ ಕೂಡ ಹೆದರಿಕೆ ಆಗ್ತಾ ಉಂಟು.
ಎಂಚಿನ ಏತ್ ನಡಪರ ಶೇ
ಎಂಗ ಪುರಿ ಒಂಚೂರು ನಡಕೊಲ್.
ಕಂಡ ಬಡಿ ತುಲೆ ನನ್ಲ ಪೋರೆ ತುಲೆ ಈತೆತ್ತು ನನ್ನ ಪಿರ ಟರ್ನ್ ಉಂಡು, ಟರ್ನ್ ಆದ ಪಿರ ಈತೆ ಉಂಡು ನಡಪರ.
ರಿಟರ್ನ್ ಪೋರ ಈತೆ ಉಂಡು ನಡಪರೆ.
ಹ್ಮ್
ಹ್ಮ್
ಒಂಜು ಒಂಜೂವರೆ ಕಿಲೋಮೀಟರ್ ಉಂಡು ಪಂಡಿತ್ತು ಗೂಗಲ್ ಏನ್ ಚೆಕ್ ಮಲ್ತಿನ.
ಹ್ಮ್ ಫೈನಲ್ ಎಂಕುಲು ಬತ್ತ. ಸೊ ಮುಲ್ಪ ಫಾರೆಸ್ಟ್ ದಾಕುಲು ಪೂರ ಉಲ್ಲೇರು, ದಾಲ ಪೋಡಿಗೆ ದಾಲ ಇಜ್ಜಿ, ಪೂರ ಸೆಕ್ಯೂರಿಟಿ ಪೂರ ಉಂಡು ಮುಲ್ಪ. ಫಾರೆಸ್ಟ್ ದಾಕುಲು ಪೂರ ಉಲ್ಲೇರು ತುಲೆ. ಅವ್ಲು ತಿರ್ತುಡು ಏನನ್ನ ಕಟ್ಟೊಂದುಲ್ಲೇರು ಅರ್ಜುನನ ಸಮಾಧಿ ತೋಜೋಡು. ಫುಲ್ಲು ಇತ್ತೆ ಅರ್ಜುನ ತೀರ್ಪೋದು ಒಂಜಿ ವರ್ಷ ಆಂಡಲ ಫುಲ್ಲು ಪ್ರೊಟೆಕ್ಷನ್ ಕೊಡ್ತೇರು. ನಮ್ಮ ಫಾರೆಸ್ಟ್ ದಾಕುಲು ಪೂರ ಲೈನ್ ಉಲ್ಲೇರು, ಫುಲ್ ಪ್ರೊಟೆಕ್ಷನ್ ಕೊಡ್ತೇರು. ದೇವ್ಲು
ನಮ್ಮ ಇತ್ತೆ ನಮ್ಮ ಇತ್ತೆ ಅರ್ಜುನನ ಪ್ಲೇಸ್ಗೆ ಬೈದ.
ಗಟ್ಟಿ ಮಾತಾಡು,
ಹಾ, ದುಂಬು ಇಂಚ ಇತ್ತು ಇತ್ತುಜ್ಜಿ
ಗಟ್ಟಿ ಗಟ್ಟಿ ಕೇಳಲ್ಲ.
ದುಂಬು ಇತ್ತೆ ಇಂಚ ಇತ್ತಜಿ ಇತ್ತೆ ಇತ್ತೆ ಆನ ಅಂಚನೆ ಆಲ್ ತೂಲೆಗ ಸೋಲಾರ್ದ ಪೂರ ಪಾರ್ದೆರ್.
ಇತ್ತುಜ್ಜಿ ಅಂದ್ ಸೋಲಾರ್ದ ಫೆನ್ಸ್ ಪೂರ ಪೂರ ಪಾಡ್ದೆರ್. ಬೇತೆ ಆನಿಮಲ್ಸ್ ಪೂರ ಉಲಯಿ ಬರಂದ ಲೆಕ್ಕ ಪೂರಲ ಬೇಲಿ ಕಟ್ಟುದೆರ್. ಅವುಲ ಸೋಲಾರ್ದ. ಬೊಕ್ಕ ಉಂದುಲ ಅಪ್ಡೇಟ್ ಆತುಂಡು, ದುಂಬು ಇಂಚ ಇತ್ತುಜ್ಜಿ.
ಹ್ಮ್
ಹಾ, ಇತ್ತೆ ಗ್ರಾನೈಟ್.
ಸೊ ಇತ್ತೆಲ್ಲ ಬೇಲೆ ಪೂರ ಆವೊಂದೇ ಉಂಡು.
ಹ್ಮ್
ಸೊ ಬೇಲೆ ಪೂರ ಮಲ್ತೊಂದುಲ್ಲೆರ್ ಮೂಲು ತೂಲೆ ಫಾರೆಸ್ಟ್ ದಕುಲ್ಲ ಪೂರ ಉಲ್ಲೆರ್ ಮುಲ್ಪನೆ.
ಹ್ಮ್ ದುಂಬುದ ಉಂಡು ಉಂಡು.
ಸೊ ತುಲೆ ಸೋಲಾರ್ ತುಲೆ ಸುತ್ತ ಸೋಲಾರ್ ವೈರಿಂಗ್ಸ್ ದ ಮಲ್ದೆರ್, ಫಿನ್ಸ್ ದ ಫುಲ್ಲು ಒಂದು ಸುತ್ತ ಮಲ್ದೆರ್ ಇಂಚೆನೆ.
ಅಲ್ಲಿ ಒಂದಿದೆ. ಹ್ಮ್ ಆಚೆ ಒಂದಿದೆ.
ಸರ್ ಏನಾದರೂ ಫಂಕ್ಷನ್ ಇತ್ತಾ? ಫಂಕ್ಷನ್ ಇತ್ತು, ಏನಿತ್ತು ಫಂಕ್ಷನ್? ಆ ಒಂದು ವರ್ಷ ಆದಕ್ಕ ಪೂಜೆ ಎಲ್ಲ ಇತ್ತಾ?
ಸೊ ಫ್ರೆಂಡ್ಸ್, ಬಲೆ ನಮ್ಮ ಭಕ್ತಿಡ್ ಒಂಜಿ ಆ, ಪೂಜೆ ಮಲ್ಪುಗ.
ಸ್ವಲ್ಪ ಅಲ್ಲಿಗೆ ನಿಮ್ಮ ಚೆಸ್ಟ್. ನೀವೆಲ್ಲ ದಿನ ಇರ್ತೀರ, ಆಫೀಸರ್ನವ್ರು ಕೂಡ ದಿನ ಇರ್ತಾರೆ. ಓ, ಇದೆಲ್ಲ ರೀಸೆಂಟ್ ಮಾಡಿಸಿದ್ದಾ? ಮುಂಚೆಲ್ಲ ಇರಲಿಲ್ಲ ಅಂತ. ಸೋಲಾರ್ ಬೇಲಿ ಎಷ್ಟು ಬ್ರೈಟ್ನೆಸ್ ಇದೆ. ಇದೆಂತ ಮಾಡಿದ್ದಾರೆ ಗುಂಡಿ? ಹಾಂ, ಇದು ಐಡಿಯಾ ನೋಡಂತೆ.
ಹ್ಮ್
ಈ ಕಡೆಯಿಂದ ಈಚೆ ಯಾವ ಅನಿಮಲ್ ಕೂಡ ಬರಬಾರ್ದು ಅಂತ ಗುಂಡಿ ಮಾಡಿದ್ದು ಅಷ್ಟು ಗಟ್ಟ.
ಹ್ಮ್ ಹ್ಮ್ ಹೌದು.
ಅರ್ಜುನ ಸೊ ತುಯರತೆ ಇನಿ ಯಾನ್ ಅವ್ಲ ಅಕಲ್ಡ ಪಾತೆರಿಯ ಕೆಲವು ಲೈಫ್ ಗಾರ್ಡ್ನ ಕುಲಿತ್ತೇರು ಬೇಲೆ ಮಲ್ತೊಂದಿತ್ತೇರು ಅಕಲ್ಡ ಪಾತೆರಿಯ ಕಗುಲ್ ಬಂಡೇರು ಇನಿ ಜನ ಬರೊಂದಿಲ್ಲೇರ್ಗೆ ಪಂಡ ಇನಿ ಅರ್ಜುನನ ಸುರುತ ಪುಣ್ಯ ಸ್ಮರಣಿಕೆ ಇನಿ.
ಹ್ಮ್
ಸೊ ಇನಿ ಜನಕುಲು ಬರೊಂದಿಲ್ಲ. ಬೊಕ್ಕ ಮೂಲ್ಗೆ ಆ, ಅರ್ಜುನನ ಸಮಾಧಿದಲ್ಪ ಫುಲ್ ಕಾಂಕ್ರೀಟ್ ದ ಕಟ್ಟದೇರು. ಆಯ್ ಬೊಕ್ಕ ಅಲ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಕುಲು ಬೊಕ್ಕ ಲೈಫ್ ಗಾರ್ಡ್ ನಕುಲು ದಿನಾಲ ಇಪ್ಪುವೆರ್ಗೆ. ಇನಿ ಪಂದತ್ತು ಕೋಡೆ ಪಂದತ್ತು ದಿನಾಲ ಅವ್ಲು ಇಪ್ಪುವೆರ್ಗೆ ಅಕುಲು. ಬೊಕ್ಕ ಕುಡೊಂಜಿ ಏನ ಮಲ್ದೇರ್ ಪಂಡ ಎಂಕ್ ಒಂಜಿ ಖುಷಿ ಆಂಡ್, ಸಿಸ್ಟಮ್ ಲಾಯ್ಕ್ ಮಲ್ದೇರ್.
ಒಂದು
ಸುತ್ತ ಉಂದು ಪಾಡ್ದೇರ್, ಸೋಲಾರ್ ಪ್ಯಾನಲ್ಸ್ ಪೂರ ಪಾಡ್ದು ಸೋಲಾರ್ದ ಒಂದು ವೈರಿಂಗ್ ಪೂರ ಮಲ್ದೇರ್. ಬೊಕ್ಕ ಕುಡೊಂಜಿ ಏನಾಂಡ್ ಪಂಡ ಮೂಜಿ ಸುತ್ತಲ ಆ, ಮಸ್ತ್ ಡೀಪ್ ಗೇದೇರ್, ಗುಂಡಿ ಗೇದೇರ್ ಪಂಡ ಬೇತೆ ಎನಿಮಲ್ಸ್ ಇಂಚಿಗ್ ಬರಂದಿ ಲೆಕ್ಕ. ಸೊ ಅವ್ರ ಅಡ್ ಪೋಂಡಿ ಅಂತುಯ್ಯ. ಬೊಕ್ಕ ಭಯಂಕರ ಸಾಕಾಪು ನಡತ ನಡತ ಮಸ್ತ್ ಜನ ಎತ್ತೇರು, ಸುಮಾರು ಜನ ಬೈದೇರು. ಬರೋಡು ಮಾತೆರ್ಲ ಬರೋಡು, ನಿಕುಲ್ಲ ಬರೋಡು.
ಒಂದು ಮಾತ್ರ ಸಾಕಾಪುಂಡು, ನಡ್ದು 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 ಸಾಕಾಪುಂಡು. ಎನ್ನ ಚಪ್ಪಲ್ಲ ಸರಿ ಇಜ್ಜಿ. ಶಿ ಬೊಕ್ಕ ಒಂದು ರೋಡ್ ಫುಲ್ ಕೆಸರು ಕೆಸರು ಪಂಡ ಅಂಟು ಕೆಸರು. ಚಪ್ಪಲ್ ಕಾಲು ದೀತಂಡ ಮಿತ್ತು ಬರ್ಪುಜ್ಜಿ, ಅಂಚ ಉಂಡು.
ಸೊ ಎಂಕಲ್ನೊಟ್ಟುಗು ಎಂಕುಲಿನಿ ವಿಸಿಟ್ ಆತ ಒಲ್ತುರ್ದು ಮ್ಯಾಂಗ್ಳೂರ್ ಉಡುಪಿರ್ದು ಎಂಕುಲು ಸಕಲೇಶ್ಪುರ ಮುಟ ಅರ್ಜುನನ್ ಅರ್ಜುನನ್ ತೂವರೆ ಬೈದ ಸುರುತ ವರ್ಷದ ಪುಣ್ಯ ಸ್ಮರಣಿಕೆ ಪಂದ್.
ಅಂದ್
ಸೊ ಎಂಕಲ್ ನೊಟ್ಟು ನಿಕಲೆಗ್ಲ ಪೂರಕಲೆಗ್ಲ ಎಡ್ಡೆ ಅವಾರ್ಡ್ ಪನೊಂದು ಎಂಕುಲು ನನ್ನ ಗಾಡಿ ದಡೆ ಪೋನ ಮುಟ ಒಂಚೂರು ಸ್ಪೀಡ್ ಸ್ಪೀಡ್ ಪೋಪ ಎಂಕುಲು ಇಜ್ಜಿಂಡ ಸಾಕಾಪುಂಡು ಜೋರು. ಸೊ ನನ್ನ ಬೊಕ್ಕದಿಕ್ಕು ಅಲ್ಲ ವಿನ್ನು ಓಲ ಆಯ್ ಅರ್ಧ ಕಿಲೋಮೀಟರ್ ಪೋದಾತು ದುಂಬು.
ಅಂದ್ ವಿನ್ನ ವಿನ್ನ ನಿನ್ನ ಗಾಡಿ ಎಕ್ಸ್ಪ್ರೆಸ್ಸಾ?
ನಿನ್ನ ಗಾಡಿ ಸ್ಲೋನಾ?
ಆಯನ ಗಾಡಿ ಸ್ಲೋ ಅತ್ತು, ಎಂಕಲ್ನ ಗಾಡಿ ಎಂಕಲ್ನ ಗಾಡಿ ಸ್ಲೋ, ಆಯನ ಗಾಡಿ ಸ್ಲೋ ಅತ್ತು. ಯಾನು ಚೂರು ಪ್ರಾಬ್ಲಮ್ ಉಲ್ಲೆ ಅಂಚ. ಒಂಜಿ ಎಡ್ಡೆ ವಿಷಯ ಈಡ ಬ ಇವಡ್ ಬಿಡಂತೆ ಎಂತ ಅಲ್ಲ ಇಲ್ಲಿಗಿಂತ ಹೇಳುದು.
ಇಡೆ
ಆ ಈಡೆ ಬತ್ತದ ಒಂಜಿ ಎಡ್ಡೆ ವಿಷಯ ದಾದ ಗೊತ್ತುಂಟೆ, ಎನ್ನ ಚಪ್ಪಲ್ ಪೋಂಡತೆ. ಸೊ ಅಂಚ ಎಂಕ್ ಹೊಸ ಚಪ್ಪಲ್ ಬರ್ಪುಂಡು, ಅವೇ ಖುಷಿ ಎಂಕ್.
ನಂಗೆ ಅಲ್ಲಿ
ಎನ್ನನ್ನು ಗುಂಡಿಗೆ ಪಾಡು ಪೋಲೆ ದುಂಬು.
ಪೋಯ್ ಫ್ರೆಂಡ್ಸ್, ಎಂಕುಲು ಫೈನಲಿ ನಡತು ನಡತು ಸಾಕಾದ್ ಕಡೆಕ್ ಒಂಜಿ ಗಂಟೆಗೆ ಅಂಡಲ ಇತ್ತೆ ಬತ್ತ ಎಂಕುಲು ಕಾರ್ ದಡೆಗೆ. ಎಂಕುಲು ಕಾರ್ ಎಕ್ಕಾಡು ಒಂಜಿ ದೂರಡು ಉಂತದಿತ್ತಿನತೆ. ಸೊ ಇತ್ತೆ ಎಂಕುಲು ಬತ್ತ ಕಾರ್ ದಡೆಗ್. ಮಸ್ತ್ ಇಂಪಾಸಿಬಲ್ ಪಂಡ ಇಂಪಾಸಿಬಲ್. ಒಂದೇನು ಕುಡೋರ ಲೈಫ್ ಟ್ರೈ ಮಲ್ಪರೆಗ್ ಎರಡಲ್ಲ ಒಂದು ಆ ಕಂಡಬಿಟ್ಟೆ ಕಷ್ಟ. ಏತ್ ನಡಪರೆ ಒಂಜರ ಕಿಲೋಮೀಟರ್ ಬಂದು ಗೂಗಲ್ ಇತ್ತುಂಡು. ಬಟ್ ಒಂದು ಅವಲ ಬರ್ಸ ಬತ್ತದು ಬರ್ಸ ಬತ್ತದು ದಾಲ ಚಪ್ಪಲ್ ಪೂರ ಜಾರು ನಿಂಚಿನ ಕೆಸರುಡು ಕೆಂಪು ಮಣ್ಣುಡು. ಅವು ಪಂಡ ದುಂಬುರ್ದಿಂಚಿ ರೋಡ್ ಇಜ್ಜಿ. ಇತ್ತೆ ಅರ್ಜುನ ತೀರ್ಪೋಯಿ ಬೊಕ್ಕ ಐಕೊಂದು ಟೆಂಪರರಿ ರೋಡ್ ಪಂದ್ ಮಲ್ತೀನಿ. ಸೊ ಅವು ಈರೆಗ್ ಬರ್ಸೋಗ ಸೆಟ್ ಆಪ್ ಜತ ಕಂಡ ಬಟ್ಟೆ ಜಾರು ನಿಂದೆ ಉಮ್ಮೇನ ಕಾರ್ ಇದೆ ಚಪ್ಪಲ್ ಪೂರ ಆತಿಂತಲ್ಲ ಇದೆ ಇದೆ ಪೂರ ಕೆಸರು. ಸೊ ನಮ್ಮೆತ್ತೆ ಪಿದಾಡೊಂದುಲ್ಲ. ನಮ್ಮಟ ನನ್ನ ಒಂಜಿ ಪ್ಯಾಕೆಟ್ ಮ್ಯಾಗಿ ಉಂಡು, ಅವು ಬೈಯಾಗ ಪೋನಾಗ ತಿನ್ಕ ಬಂದು. ಸೊ ಇತ್ತ ಮಧ್ಯಾಹ್ನ ಒಂಜಿ ಗಟ್ಟಿ ಒಣಸಾವಡು ಹೋಟೆಲ್ಡ್. ಸರಿ ಬಲ್ಲೆ ನಮ್ಮ ಹೋಟೆಲ್ ನಾಡು ಪೋಯಿ.
ಅಣ್ಣ ಚೂರು ನೀರು.
A few moments later.
ಟೋಟಲ ಎಷ್ಟಾಗುತ್ತೆ?
ಇದಾದ್ರೆ ಸಾವಿರದ ನೂರು. ಇದು ದೊಡ್ಡದು, ದೊಡ್ಡ ಹಾಲಿದ್ರೆ ಸಾವಿರದ ಮೀಡಿಯಂ ಸೈಜ್.
ಏನು ಹೇಳಿ? ಹಾಂ, ಡಿಸ್ಕೌಂಟ್ ಅಂದ್ರೆ ಈಗ ಸಣ್ಣ ಐಟಮ್ ನಾನ್ನೂರು ರೂಪಾಯಿ ಸಿಗಲ್ಲ, ದೊಡ್ಡದು ತಗೊಂಡ್ರೆ ಮಾಡ್ಬೋದು.
ಎರಡು ತಗೊಳ್ತೇನೆ, ಸಾವಿರ ಕೊಡ್ತೀರಾ?
ನೋಡಿ, ಇದಾದ್ರೆ ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಮುನ್ನೂರು.
ಸೊ ಫ್ರೆಂಡ್ಸ್, ಎಂಕುಲು ಇತ್ತೆ ಇಲ್ಲಾಗ ಜಸ್ಟ್ ಬತ್ತ. ಸೊ ಮೇಡಮ್ ಆರು ಕುಡ್ಲಾಡ್ ಜತದ ಅಲ್ಪರ್ದೆ ಆರು ಇಲ್ಲ ಪೋಯೆರ್. ಸೊ ವಿನಿಶ್ನ ಮೋನೆ ತುಲೆ ಫುಲ್ ಆ ಪಾಪ ಮಸ್ತ್ ಟಯರ್ಡ್ ಆತುಂಡು, ಜೋರ್ ನಿದ್ರೆಗಳ ಬರೊಂದುಂಡು. ಆ ಕಾರ್ಡೆ ಜೇದಿತ್ತೆ ಪಾಪ. ಸೊ ತೂಯರತೆ ಉಂದು ಇನ್ನಿತ ಎಂಕಲ್ನ ಲಾಗ್ ಆದಿತ್ತುಂಡು. ಸೊ ಬೊಕ್ಕ ಆ, ಬಾಕಿದ ಪೂರ ಎಂಕಲ್ನ ಕಂಟೆಂಟ್ಗ್ ಪೂರ ಬತ್ತಿನ ಕಮೆಂಟ್ಗ್, ಐಟ್ ಎಡ್ಡೆ ಕಮೆಂಟ್ಗ್ ಆರ್ ಒಂತೆ ಆಡ್ ಕಮೆಂಟ್ಗ್ ಪೂರ ಎಂಕುಲು ಆ, ಒಂಜಿ ಲಿಸ್ಟ್ ಮಲ್ ದೀತ. ಸೊ ಮೋಸ್ಟ್ಲಿ ಉಂದು ಆಯ್ ಬೊಕ್ಕ ನೆಕ್ಸ್ಟ್ ವೀಡಿಯೋಡು ಸೊ ಅವೆನ್ ಪೂರ ರಿವೀಲ್ ಮಲ್ಪುವ ಎಂಕುಲು. ಸೊ ಅದ ಮುಟ್ಟ ಅದ ಮುಟ್ಟ
ಹರೇ ರಾಮ ಹರೇ ಕೃಷ್ಣ ಪನಂತ.
ಮಾತೆರ್ಲ.
ಸಿಕ್ಕ.
ನೆಕ್ಸ್ಟ್ ಲಾಗ್ ಇಡ್ತೀವಿ. ಬೊಕ್ಕ ಎಂಕುಲು ಸಕಲೇಶ್ಪುರ ಹೋಟೆಲ್ ಪೋಯತೆ. ಅಲ್ಪರ್ದ ಬೊಕ್ಕ ಎಂಕುಲು ಲಾಗ್ ಕಂಟಿನ್ಯೂ ಮಲ್ದಿಜ ವಿಡಿಯೋ. ಹೋಟೆಲ್ ಪೋದು ವನಸ್ ಮಲ್ತದ ಬೊಕ್ಕ ಅಲ್ತರ್ದೆ ಸಕಲೇಶ್ಪುರ ಟು ಮ್ಯಾಂಗ್ಳೂರು ಬನ್ನಾಗನೆ ಅಲ್ಪ ಸಕಲೇಶ್ಪುರಟೆ ಒಂಜಿ ರೋಡ್ ಸೈಡ್ ಆ ಪಾಟ್ ಪೂರ ದೀಪಿನ ಒಂಜಿ ಆ, ಮರತ ಸ್ಟ್ಯಾಂಡ್ ಲೆಕ್ಕ ತಿಕ್ಕಂಡು. ಸೊ ಅಂಚ ಅವಲ್ ಪೋದಿತ್ತ. ಅಲ್ಪ ಎಂಕುಲು ಆ, ನಿಕಲೆ ಪೂರ ಗೊತ್ತಿಪ್ಪು ಕಿಪ್ಪಿ ಕೀರ್ತಿ ಪಂದ್ ಆರ್ ರೀಸೆಂಟ್ ಆದ್ ಬೈದಿತ್ತೆರ್ಗೆ ಒಂದು ಆರೆ ಪನ್ನಿ ಎಂಕಲೆಗ್ ಅಲ್ಪ ಸೇಲ್ ಮಲ್ಪುನಾರ್. ಸೊ ಬೈದಿತ್ತೆರ್ಗೆ ಮಸ್ತ್ ಪೋರ್ ದಾರ್ಲ ಉಂತುದು ಪೂರ ಸೇಲ್ ಮಲ್ತು ಪೂರ ಪೋದಿತ್ತೆರ್ಗೆ. ಅವು ಪೂರ ನಿಕುಲು ಆರ್ನ ಸಬ್ಸ್ಕ್ರೈಬರ್ ಆದಿತ್ತಂಡ ಆರ್ನ ಚಾನಲ್ ತೂವೊಲಿ ಅವು ಪೂರ. ಸೊ ಅಂಚ ಅಲ್ತಿರ್ದ ಎಂಕುಲು ಆರ್ ಮಸ್ತ್ ಮೂಲೆಂತೂ ಲಡೈ ಲಡೈ ಮೂಲ ವೈಶು ವೈಶುನ ಎಂಕ್ ಇಲ್ಲಡ್ ಅವು ದಿವರೆ ಬೋಡು ಬೋಡು ಬಂದ್ ಕಡೆಕ್ ಆರು ಒಂಜೈಕ್ ಸೆವೆನ್ ಹಂಡ್ರೆಡ್ ಬಂದಿತ್ತೇರು. ಕಡೆಕ್ ಎಂಕುಲು ಒಂದ್ ಸಾವಿರಗೂ ರಡ್ಡ್ ಪತ್ತತ್ತ. ಸೊ ವರ್ತತೆ ಎಂಕಲೆಗ್. ಸೊ ಬೊಕ್ಕ ಇಲ್ಲ ಬತ್ತವೆ. ಇಲ್ಲ ಬನ್ನಾಗ ಒಂಜಿ ಸೆವೆನ್ ಓ ಕ್ಲಾಕ್ ಆತಂಡು. ಸೊ ಅಂಚ ಎಂಚ ಎತ್ತುಂಡು ಇನ್ನಿತ ಎಂಕಲ್ನ ಲಾಗ್? ಸೊ ಏತ್ ಜನ ಆ, ಇಂಚ ಅರ್ಜುನನ್ ತೂವರೆ ಪೋತಾರ್? ಸೊ ಕಮೆಂಟ್ ಮಲ್ಪ್ಲೆ ಪೋದಿತ್ತಾರಡ. ಸೊ ಎಂಕುಲಂತಿನಿ ಪೋಯ, ಎಂಕಲೆ ಮಸ್ತ್ ಒಂಜಿ ಮನಸ್ಸಿಗೆ ಮಸ್ತ್ ಒಂಜಿ ಎಡ್ಡೆ ಫೀಲ್ ಆವೊಂದುಂಡು. ಸೊ ದಯಪಂಡ ಮಸ್ತ್ ಜನ ಅಡೆ ಪೋದಿಪ್ಪಾರ್ ಚಾನ್ಸ್ ಇಜ್ಜಿ. ದಯಪಂಡ ಎಂಕುಲ್ಲ ಅಡೆ ಪೋದಿತ್ತತೆ. ಅವಲ ಒಂಜಿ ವರ್ಷ ಆಯ್ನೇಕ್ ಒಂತೆ ಜನ ಇತ್ತೆರ್, ಒಂಜಿ ಪತ್ತು ಹದಿನೈದು ಜನ ಇತ್ತೆರ್. ಜಿಂಡಡೆ ಏರ್ಲ ಬರ್ಪಿನಿಜ್ಜಿಗೆ. ಅಂಚ ಎಂಕಲೆ ಒಂಜಿ ಎಡ್ಡೆ ಹೆ- ಒಂಜಿ ಹೆಮ್ಮೆ ಉಂಡು. ಎಂಕುಲು ಅಡೆ ಪೋಯ, ಪೋದು ಲಾಯ್ಕಡ್ ಒಂಜಿ ನಮಸ್ಕಾರ ಮಲ್ಪರೆ ಅವಕಾಶ ಇತ್ತಂಡು ಎಂಕಲೆಗ್. ಸೊ ನನ್ನ ನೆಕ್ಸ್ಟ್ ಲಾಗ್ ಮುಟ್ಟ ನಿಕುಲು ವೆಯ್ಟ್ ಮಲ್ತೊಂದು ಪ್ಲೇ. ಎಂಕುಲು ಆಯ್ನತ್ ಬೇಗ ಕುಡೋರ ಬರ್ಪ. ಸೊ ಅಂಚ ಪನೊಂದು ಬೈ ಬಾಯ್.